ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 61. ಎರಡು ಮೂರು ಬಾರಿ ಮಿಸ್ಡ್ ಕಾಲ್ ಮಾಡಿದಾಗ ವೇದಾಂತ್ನ ತುಟಿಯಂಚಿನಲ್ಲಿ ನಸುನಗು ಚಿಮ್ಮಿತು. ಈ ಕೆಲಸ ಮಾಡ್ತಾ ಇರೋದು ನನ್ನ ತುಂಟ ಹುಡುಗಿಯೇ, ಬೇರೆ ಯಾರೂ ಅಲ್ಲ ಅವನಿಗೀಗ ಸ್ಪಷ್ಟವಾಯಿತು. ಸಾನು, ನನ್ನ ನಿದ್ದೆ ಹಾಳು ಮಾಡಿದ್ಯಲ್ಲ, ನಿನ್ನ ವಿಚಾರಿಸ್ಕೋಬೇಕಾಗಿದೆ. ಈಗ್ಲೇ ಅಲ್ಲಿಗೆ ಬಂದ್ಬಿಡ್ತೀನಿ. ಸನ್ನಿಧಿ ವೇದಾಂತ್ನ ಜೊತೆಗೆ ಆಟವಾಡಲು ಹೊರಟು ಸಿಕ್ಕಿಹಾಕಿಕೊಳ್ಳುತ್ತಿದ್ದಾಳಾ? ಜಯಂತಿಯವರು ಪತಿಯ ಬಳಿ ಹೇಳಿಕೊಳ್ಳುತ್ತಿದ್ದರು. ಆ ಹುಡುಗನಿಗೆ ಸ್ಪಷ್ಟವಾಗಿ ಹೇಳಿಬಿಡಿ, ನಾವು ನಮ್ಮ ಮಗಳನ್ನ ನಿಮ್ಮ ಮನೆಗೆ ಕೊಡಲ್ಲ ಅಂತ ಎಂದು ನಿಷ್ಠುರವಾಗಿ ಹೇಳಿದರು. ತಾಯಿಯ ಮಾತು ಕೇಳುತ್ತಲೇ ಆಗಸದಲ್ಲಿ ಸಂತೋಷದಿಂದ ಹಾರಾಡುತ್ತಿದ್ದ ಹಕ್ಕಿ ಒಮ್ಮೆಲೇ ಭೂಮಿಗೆ ಬಿದ್ದಂತಾಗಿತ್ತು ಸನ್ನಿಧಿಯ ಪರಿಸ್ಥಿತಿ. ತಂದೆ ಏನು ಉತ್ತರಿಸುತ್ತಾರೆ ಎಂದು ಕಾತರದಿಂದ ಕಾಯುತ್ತಿದ್ದಾಳೆ. ವೇದಾಂತ್ ನೇರವಾಗಿ ಮನೆಗೆ ಬಂದು ನಮ್ಮ ಒಪ್ಪಿಗೆ ಕೇಳಿದ್ದಾನೆ. ಸಭ್ಯತೆ ಮತ್ತು ಸುಸಂಸ್ಕೃತಿ ಇರೋ ಮನುಷ್ಯ ಅನ್ನಿಸಿದೆ. ಹುಡುಗ ಆಗ್ಬಹುದು ಅನ್ನಿಸುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಾನು ಅವನ ಮೇಲೆ ಪ್ರಾಣಾನೇ ಇಟ್ಕೊಂಡಿದ್ದಾಳೆ. ಅವಳು ಇಷ್ಟಪಟ್ಟ ಹುಡುಗನ ಜೊತೆ ಅವಳ ಮದುವೆ ಮಾಡಿಸಿದ್ರೆ ಅವಳು ಜೀವಮಾನ ಪೂರ್ತಿ ಸುಖವಾಗಿ ಸಂತೋಷವಾಗಿ ಬಾಳ್ತಾಳೆ ಅನ್ನೋದು ನನ್ನ ಅಭಿಮತ. ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಡ್ಬಿಡಿ ಪಪ್ಪಾ. ಇನ್ನೊಂದ್ಸಲ ಮನೆಗೆ ಕರೆಸಿ ಅವನ ಜೊತೆ ಮಾತಾಡಿ ಪಪ್ಪಾ. ಆಮೇಲೆ ಅವನ ಮನೆಯವರನ್ನ ಕರೆಸೋಕೆ ಏರ್ಪಾಡು ಮಾಡೋಣ. ಅಲೋಕ್ ತಂಗಿಯ ಪರ ವಹಿಸುತ್ತಾ ತಂದೆಯ ನಿರ್ಧಾರ ಬದಲಾಯಿಸಲು ಅವನಿಂದಾದಷ್ಟು ಪ್ರಯತ್ನ ಮಾಡುತ್ತಿದ್ದ. ಅವರಿನ್ನೂ ಅವರ ನಿಲುವನ್ನು ಪ್ರಕಟಪಡಿಸಿರಲಿಲ್ಲ. ಬದಲಾಗಿ ಪತ್ನಿಯ ಬಳಿ ಕೇಳುತ್ತಿದ್ದರಷ್ಟೇ. ತಾವಿಬ್ಬರು ಹಿರಿಯರು ಮಾತಾಡುತ್ತಿದ್ದಾಗ ಮಗ ಮಧ್ಯದಲ್ಲಿ ಮಾತಾಡಿದ್ದು ಜಯರಾಮ್ ಅವರಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ಅವನ ಮೇಲೆ ತುಸು ಕೋಪಗೊಂಡಿದ್ದರು. ಯಾವ್ದು ಸರಿ, ಯಾವುದು ತಪ್ಪು ಅಂತ ನಿರ್ಧಾರ ಮಾಡಲಾಗದವರಲ್ಲ ನಿಮ್ಮಪ್ಪ ಅಮ್ಮ. ಈಗ ನಾನು ನಿಮ್ಮ ಅಮ್ಮನ ಹತ್ತಿರ ಮಾತಾಡ್ತಾ ಇದ್ದೆ. ಅವಳ ಅಭಿಪ್ರಾಯ ಕೇಳ್ತಾ ಇದ್ದೆ. ಒಂದು ವೇಳೆ ನೀನು ಯಾವುದಾದ್ರೂ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಓಕೆ ಅಂತ ಹೇಳ್ತಿದ್ದೆನೇನೋ. ಯಾಕೆಂದ್ರೆ ನೀನು ಗಂಡು ಹುಡುಗ. ಸೊಸೆಯಾಗಿ ಬರುವವಳು ನಮ್ಮ ಮನೆಗೆ ಬರ್ತಾಳೆ. ಆದ್ರೆ ಸಾನು ವಿಷಯದಲ್ಲಿ ಹಾಗಲ್ಲ. ಅವಳು ಮುಂದಿನ ಜೀವನಪೂರ್ತಿ ಆ ಮನೆಯಲ್ಲೇ ಇರ್ಬೇಕಾಗುತ್ತೆ. ಇದು ತುಂಬಾ ಸೂಕ್ಷ್ಮ ವಿಚಾರ. ನಾನು ನಿಮ್ಮ ಅಮ್ಮನ ಹತ್ರ ಡಿಸ್ಕಸ್ ಮಾಡ್ಬೇಕಾಗಿರೋದು. ಸಾನು ತುಂಬಾ ಮುಗ್ಧ ಹುಡುಗಿ. ಅವಳ ವಿಷಯವನ್ನು ಅಷ್ಟು ಹಗುರವಾಗಿ ತಗೊಳ್ಳೋಕಾಗಲ್ಲ. ಅದೇ ನನ್ನ ದೊಡ್ಡ ಚಿಂತೆಯಾಗ್ಬಿಟ್ಟಿದೆ ತಂದೆ ಗಂಭೀರ ಧ್ವನಿಯಲ್ಲಿ ಹೇಳಿದಾಗ ಅಲೋಕ್ ಕ್ಷಮೆ ಯಾಚಿಸಿದ. ಸಾರಿ ಪಪ್ಪಾ, ಸಾನು ಬರುವ ಹೊತ್ತಾಯ್ತು. ಅವಳ ಹತ್ರ ಸೆಲ್ ಫೋನ್ ಇಲ್ವಲ್ಲ. ಹೋಗಿ ಬಸ್ ಸ್ಟಾಪ್ ಹತ್ರ ಅವಳು ಬಂದ್ಲಾ ಅಂತ ನೋಡು. ಇಲ್ಲಾಂದ್ರೆ ಅವಳ ಫ್ರೆಂಡ್ ಕೀರ್ತನಾಗೆ ಕಾಲ್ ಮಾಡಿ ನೋಡು ತಂದೆ ಮಗನಿಗೆ ಹೇಳಿದರು. ಅಲೋಕ್ ಮನೆಯಲ್ಲಿ ಹಾಕುವ ಶಾರ್ಟ್ಸ್ ಹಾಕಿಕೊಂಡಿದ್ದ. ಪ್ಯಾಂಟ್ ಹಾಕಿಕೊಳ್ಳಲೆಂದು ತನ್ನ ರೂಮ್ಗೆ ಹೋದ. ಹೊರಗಿಂದ ಎಲ್ಲ ಕೇಳಿಸಿಕೊಳ್ಳುತ್ತಿದ್ದ ಸನ್ನಿಧಿ ಆತುರ ಆತುರವಾಗಿ ಗೇಟ್ನತ್ತ ಓಡಿದಳು. ಅವನು ಹೊರಗೆ ಹೋದ ಬಳಿಕ ಪತಿ ಪತ್ನಿ ಮೆಲುವಾಗಿ ಮಾತಾಡಿಕೊಳ್ಳುತ್ತಿದ್ದರು.
ವೇದಾಂತ್ ಯೋಗ್ಯ ಹುಡುಗ. ಆದರೆ ಅವನ ಮನೆತನ ಸರಿಯಿಲ್ಲ. ಅವನ ತಂದೆ ಮಹಾನ್ ದುರಹಂಕಾರಿ. ನನ್ನನ್ನೇ ಬಹಳ ನಿಕೃಷ್ಟವಾಗಿ ನೋಡ್ತಾನೆ. ಇನ್ನು ನನ್ನ ಮಗಳನ್ನ ಅವನ ಮನೆ ಸೊಸೆಯಾಗಿ ಸ್ವೀಕರಿಸ್ತಾನಾ? ಅವಳು ವೇದಾಂತ್ನನ್ನು ಮದುವೆ ಆದ್ರೂ ಅವಳಿಗೆ ಆ ಮನೆಯಲ್ಲಿ ಸೊಸೆಯ ಸ್ಥಾನ ಯಾವತ್ತಿಗೂ ಸಿಗಲ್ಲ. ಗೊತ್ತಿದ್ದು ಗೊತ್ತಿದ್ದು ಯಾವ ತಂದೆಯಾದ್ರೂ ಮಗಳನ್ನ ಅಂತಹ ಹಾಳು ಬಾವಿಗೆ ತಳ್ತಾನಾ? ಇದು ನಮ್ಮ ಮಗಳ ಭವಿಷ್ಯದ ಪ್ರಶ್ನೆ, ಬದುಕಿನ ಪ್ರಶ್ನೆ ಜಯ. ಈ ವಿಷಯದಲ್ಲಿ ತಪ್ಪು ನಿರ್ಧಾರ ಮಾಡೋ ಹಾಗಿಲ್ಲ. ಏನ್ ಮಾಡ್ಬೇಕು ಅಂತ ನಂಗೆ ನಿರ್ಧಾರ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾಳೆ ವೇದಾಂತ್ನ ಕರ್ದು ಆ ಕೆಲಸದಲ್ಲಿ ಅವನು ಗೆದ್ದರೆ ಆಗ ಮುಂದಿನ ಮಾತುಕತೆ ಮಾಡೋದು, ಇಲ್ಲ ಅಂದ್ರೆ ಇಲ್ಲ ಎಂದು ಹೇಳಿದ ಜಯರಾಮ್ ಅವರು ತಾವು ಏನು ಮಾಡಬೇಕೆಂದಿರುವ ವಿಚಾರವನ್ನು ಪತ್ನಿಯ ಬಳಿ ಮೆಲುದನಿಯಲ್ಲಿ ಹೇಳಿದರು. ಅವರ ಮಾತು ಕೇಳಿದ ಬಳಿಕ ಜಯಂತಿಯವರು ನಿರಾಳರಾಗಿ ಉಸಿರಾಡಿದರು. ಅವರಿಗೂ ಪತಿಯ ಮಾತಿನಿಂದ ಸಮಾಧಾನವಾಗಿತ್ತು. ಅಣ್ಣ ತಂಗಿ ಇಬ್ಬರೂ ಅರ್ಧ ಮಾತುಗಳನ್ನು ಕೇಳಿಸಿಕೊಂಡಿದ್ದರು. ಇಬ್ಬರಲ್ಲೂ ವೇದಾಂತ್ ಬಗ್ಗೆ ಆಶಾಕಿರಣವಿತ್ತು. ಅಲೋಕ್ ಬಟ್ಟೆ ಬದಲಾಯಿಸಿಕೊಂಡು ಅವಳನ್ನು ಕರೆತರಲೆಂದು ಹೊರಟಾಗ ಅವಳು ಗೇಟಿನ ಬಳಿಯಲ್ಲಿ ಕಾಣಿಸಿದಳು. ಅಂದು ಮನೆಗೆ ಬಂದಾಗ ಅವಳ ತಂದೆ ಮಾಡಿದ ಮೊದಲ ಕೆಲಸವೆಂದರೆ, ಪುಟ್ಟ. ನಿನ್ನ ಸೆಲ್ ಫೋನ್ ನೀನೇ ತಗೋ. ನೀನು ನಿನ್ನ ಅಪ್ಪ ಅಮ್ಮನ ಮರ್ಯಾದೆ ಯಾವತ್ತೂ ತೆಗೆಯೋಲ್ಲ ಅಂತ ಅನ್ಕೊಂಡಿದೀನಿ. ನಾನು ನಿನ್ನ ಮೇಲಿಟ್ಟಿರುವ ನಂಬಿಕೆಯನ್ನ ಯಾವತ್ತೂ ಹುಸಿ ಮಾಡಲ್ಲ ಅಲ್ವಾ ಕಂದ ಎಂದು ಹೇಳುತ್ತಾ ಅವಳ ಸೆಲ್ ಫೋನ್ ಕೊಟ್ಟಾಗ ದಂಗಾಗುವ ಸರದಿ ಅವಳದಾಗಿತ್ತು. ಇಂದು ತನ್ನ ಸೆಲ್ ಫೋನ್ ತನಗೆ ಸಿಗಬಹುದು ಎಂದು ಅವಳು ಕನಸು ಮನಸಲ್ಲೂ ಊಹಿಸಿರಲಿಲ್ಲ. ಇಲ್ಲ ಪಪ್ಪಾ. ಪಪ್ಪಾ, ನಂಗೆ ವೇದಾಂತ್ನ ಕಂಡ್ರೆ ತುಂಬಾ ತುಂಬಾ ಇಷ್ಟ. ಅವನನ್ನ ಬಿಟ್ಟಿರೋಕೆ ಸಾಧ್ಯಾನೇ ಇಲ್ಲ ಅನ್ಸುತ್ತೆ. ಹಾಗೇನೇ ನಂಗೆ ನಿಮ್ಮನ್ನ, ಅಮ್ಮನನ್ನ ಕಂಡ್ರೆ ಕೂಡ ತುಂಬಾ ತುಂಬಾ ಇಷ್ಟ. ನಾನ್ಯಾವತ್ತೂ ನಿಮ್ಮ ಇಚ್ಛೆಗೆ ಮೀರಿ ಮದುವೆ ಆಗಲ್ಲಪ್ಪ. ಯಾವುದೇ ಕಾರಣಕ್ಕೂ ನಿಮ್ಮ ಮರ್ಯಾದೆಗೆ ಧಕ್ಕೆ ತರುವಂತಹ ಕೆಲಸ ಮಾಡೋದೇ ಇಲ್ಲ. ನೀವಿಬ್ರು ನನ್ನ ಇಷ್ಟು ದೊಡ್ಡವಳನ್ನಾಗಿ ಮಾಡೋಕೆ ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ ನಂಗೆ ಗೊತ್ತಿದೆ ಪಪ್ಪಾ ಎಂದು ಹೇಳಿ ಅವರಿಗೆ ಭರವಸೆಯನ್ನಿತ್ತು ತನ್ನ ಸೆಲ್ ಫೋನ್ ತೆಗೆದುಕೊಂಡಿದ್ದಳು ಸನ್ನಿಧಿ. ಇಂದು ಜಯರಾಮ್ ಅವರು ವೇದಾಂತ್ ಜೊತೆ ಸಂಪರ್ಕ ಇಟ್ಟುಕೊಳ್ಳಬೇಡ, ಅವನ ಬಳಿ ಮಾತಾಡಬೇಡ ಎಂದು ಹೇಳುವ ಬದಲಾಗಿ ಬೇರೆ ರೀತಿಯಲ್ಲಿ ಅವಳಿಗೆ ಸಂದೇಶ ಕಳುಹಿಸಿದ್ದರು. ಅದನ್ನು ಅರ್ಥ ಮಾಡಿಕೊಂಡಿದ್ದಳು ಸನ್ನಿಧಿ. ಅಂದು ರಾತ್ರಿ ಸುಮಾರು 8 ಗಂಟೆಯ ಹೊತ್ತಿಗೆ ತಂದೆ ಅವಳನ್ನು ಅರಸುತ್ತಾ ಬಂದಾಗ ಅವಳು ಓದಿಕೊಳ್ಳುತ್ತಿದ್ದಳು. ಏನ್ಮಾಡ್ತಿದ್ದೀಯಾ ಕಂದ ಎಂದು ಕೇಳುತ್ತಾ ಬಂದಿದ್ದರು ಜಯರಾಮ್. ಎಕ್ಸಾಮ್ಗೆ ಇನ್ನು ಹೆಚ್ಚು ದಿನ ಇಲ್ಲ ಪಪ್ಪಾ, ಓದ್ಕೋತಾ ಇದ್ದೀನಿ ಉತ್ತರಿಸಿದಳು ಸನ್ನಿಧಿ. ನಾನು 2 ನಿಮಿಷ ನಿನ್ನ ಹತ್ರ ಮಾತಾಡಬೇಕು ಪುಟ್ಟ, ಆಮೇಲೆ ನೀನು ಓದ್ಕೋ. ನಾನು ಮತ್ತು ಅಮ್ಮ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ವೇದಾಂತ್ಗೆ ಒಂದು ಚಾನ್ಸ್ ಕೊಡೋಣ ಅಂತ ಇದ್ದೀವಿ. ಆದರೆ ನಿನ್ನ ಎಜುಕೇಷನ್ ಮುಗಿಯುವ ತನಕ ಮದುವೆ ಮಾಡೋಕ್ಕಾಗಲ್ಲ. ಅಷ್ಟು ಸಮಯ ಅವನಿಗೆ ಕಾಯೋಕೆ ಆಗುತ್ತಾ ಅಂತ ಕೇಳ್ತೀನಿ. ನಾನು ಈಗಲೇ ನಿನ್ನ ಮದುವೆ ಮಾಡಿಕೊಡುವುದಕ್ಕೆ ಸಾಧ್ಯವಿಲ್ಲ. ಕನಿಷ್ಠ ಅಂದ್ರೂ ಇನ್ನು 2ರಿಂದ 3 ವರ್ಷ ಅವನು ನಿನಗಾಗಿ ಕಾಯ್ತಾನಾ ನೋಡೋಣ. ತಂದೆಯ ಮಾತು ಕೇಳಿ ಸನ್ನಿಧಿ ಆನಂದ ತುಂದಿತಳಾಗಿದ್ದಳು. ಅವಳಿಗಾದ ಸಂತೋಷವನ್ನು ವರ್ಣಿಸಲು ಸಾಧ್ಯವಿರಲಿಲ್ಲ. ಮುಖ ಹೂವಿನಂತೆ ಅರಳಿತ್ತು. Thanks papa, thank you so much, I love you papa ಎಂದು ಹೇಳುತ್ತಾ ಅವರ ಕೆನ್ನೆಗೆ ಮುತ್ತಿಟ್ಟಳು ಸನ್ನಿಧಿ. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಅಲೋಕ್. Thanks ಪಪ್ಪಾ, ಒಳ್ಳೆ ಡಿಸಿಷನ್ ತಗೊಂಡ್ರಿ. ಅವನು ಸಂತೋಷಗೊಂಡಿದ್ದ.
ಬಳಿಕ ಜಯರಾಮ್ ಅವರು ಅಲ್ಲಿಂದ ಹೋದರು. ಏನ್ ಸಾನು, ನಿಂಗಾದ ಖುಷಿಗೆ ನೀನು ಪಪ್ಪನ್ನ ವೇದಾಂತ್ ಅಂದ್ಕೊಂಡ್ಯಾ ತಂಗಿಯನ್ನು ಛೇಡಿಸಿದ ಅಲೋಕ್. ನಾನು ಯಾವತ್ತೂ ವೇದಾಂತ್ ನ ಜೊತೆ ಆ ರೀತಿಯೆಲ್ಲ ವರ್ತಿಸಲೇ ಇಲ್ಲ. ಬಹುಶಃ ರಾಯರಿಗೆ ಆಶಿಕಾ ನೆನಪಾಯ್ತು ಅನ್ಸುತ್ತೆ. ಪಪ್ಪ ಈಗಾಗ್ಲೇ ಹೇಳಿದ್ರಲ್ಲ ನೀನು ಯಾರನ್ನಾದ್ರೂ ಪ್ರೀತಿಸಿದ್ರೆ ಗ್ರೀನ್ ಸಿಗ್ನಲ್ ಕೊಡ್ತೀನಿ ಅಂತ. ಆದಷ್ಟು ಬೇಗ ಹೇಳು. ಮೊದ್ಲು ನಿನ್ನ ಮದುವೆಯಾಗ್ಲಿ. ಮನೆ ಮಗಳಾಗಿ ಎಲ್ಲಾ ಕಡೆ ಓಡಾಡಿ ಅಮ್ಮಂಗೆ ಸಹಾಯ ಮಾಡ್ತೀನಿ. ನನಗೇನು ಮದುವೆಗೆ ಅರ್ಜೆಂಟ್ ಇಲ್ಲ. ಪಪ್ಪ ಈಗಾಗ್ಲೇ ಹೇಳಿದಾರಲ್ಲ 3 ವರ್ಷ ಕಳೆದು ಮದುವೆ ಮಾಡಿಸೋದು ಅಂತ. ನನ್ನ ವೇದಾಂತ್ 3 ವರ್ಷ ಏನು 30 ವರ್ಷ ಬೇಕಾದ್ರೂ ನಂಗಾಗಿ ಕಾಯ್ತಾನೆ. He loves me so much ಎಂದು ಹೇಳಿದವಳ ತುಟಿಯಂಚಿನಲ್ಲಿ ಹಳೆಯ ಘಟನೆಯೊಂದು ನೆನಪಾಗಿ ತುಂಟ ನಗು ಮಿಂಚಿತ್ತು. ಅಂದು ವೇದಾಂತ್ ನ ಬರ್ತ್ ಡೇ ದಿನ GRS fantasy ಪಾರ್ಕ್ಗೆ ಹೊರಟಾಗ I love you so much ಎಂದು ಹೇಳಿದಾಗ ಎಷ್ಟು ಎಂದು ಅವಳು ಕೇಳಿದ್ದಳು. ಆ ಸಿಹಿ ನೆನಪುಗಳು ಮರುಕಳಿಸಿದ್ದವು ಸನ್ನಿಧಿಗೆ. ಯಾಕೆ ನಗ್ತಾ ಇದ್ದೀಯಾ? ವೇದಾಂತ್ ಹೆಸರು ಹೇಳಿದ ತಕ್ಷಣ ಅವನ ಬಗ್ಗೆ ಕನಸು ಕಾಣೋದಕ್ಕೆ ಶುರು ಮಾಡಿದ್ಯಾ? ಮತ್ತೆ ಅವಳನ್ನು ರೇಗಿಸಿದ್ದ ಅಲೋಕ್. ಹಾಗೇನೂ ಇಲ್ಲಪ್ಪ. ಇವತ್ತಂತೂ ನಂಗೆ ತುಂಬಾ ಖುಷಿಯಾಯಿತು. ನಾನು ಈಗ್ಲೇ ವೇದಾಂತ್ಗೆ ಹೇಳಲ್ಲ. ನಾಳೆ ಪಪ್ಪ ಕರೆದು ಹೇಳ್ತಾರಲ್ಲ, ಪಪ್ಪನೇ ಹೇಳಲಿ. ಪಪ್ಪ ನಾಳೆ ಅವನಿಗೆ ಕೊಡುವ ಸರ್ಪ್ರೈಸ್ ಕಂಡು ಅವನು ಎಷ್ಟು ಖುಷಿ ಪಡ್ತಾನೋ ಅಂತ ನೆನೆಸ್ಕೊಂಡು ನಗ್ತಾ ಇದ್ದೀನಿ. ಪಪ್ಪ ಇವತ್ತು ಹೇಳಿರೋ ಸುದ್ದಿ ಕೇಳಿ ನಂಗೆ ತುಂಬಾ ಖುಷಿ ಆಯ್ತು ಕಣೋ. ಅವಳ ಸಂತೋಷ ತುಂಬಿದ ಮುಖವನ್ನು ನೋಡುತ್ತಾ ಅವನೂ ಅದರಲ್ಲಿ ಪಾಲುದಾರನಾದ ಅಲೋಕ್. ತನ್ನ ತುಟಿಯಂಚಿನಲ್ಲಿ ಮಿನುಗಿದ ತುಂಟ ನಗುವಿನ ಕಾರಣ ಹೇಳಲಿಲ್ಲ ಸನ್ನಿಧಿ. ಸನ್ನಿಧಿ ತನಗೆ ಸೆಲ್ ಫೋನ್ ಸಿಕ್ಕಿದರೂ ಆಗಲೇ ವೇದಾಂತ್ಗೆ ಕರೆ ಮಾಡಲು ಹೋಗಲಿಲ್ಲ. ಅದು ತಂದೆಗೆ ಇಷ್ಟವಾಗುತ್ತೋ ಇಲ್ಲವೋ, ಒಂದು ವೇಳೆ ಇಷ್ಟವಾಗದಿದ್ದಲ್ಲಿ ಮತ್ತೆ ಮನಸ್ಸು ಬದಲಾಯಿಸಿಕೊಂಡರೆ? ಆ ಭಯವಿತ್ತು ಸನ್ನಿಧಿಗೆ. ಅದಕ್ಕಾಗಿ ರಾತ್ರಿ ಊಟ ಮುಗಿಸಿ ಎಲ್ಲರೂ ಮಲಗುವ ತನಕವೂ ಮುಂಬರುವ ಪರೀಕ್ಷೆಗಾಗಿ ಓದುತ್ತಾ ಕುಳಿತಿದ್ದಳು. ರಾತ್ರಿ ಸುಮಾರು 11ರ ಸಮಯವಾಗಿತ್ತು. ಸನ್ನಿಧಿ ವೇದಾಂತ್ಗೆ ಕಾಲ್ ಮಾಡಿದಳು. ವೇದಾಂತ್ಗೆ ಇದು ಯಾವುದೂ ಗೊತ್ತೇ ಇರಲಿಲ್ಲವಲ್ಲ. ವೇದಾಂತ್ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬಾ ಬಳಲಿದ್ದ. ಅವನು ಎಷ್ಟೋ ದಿನಗಳ ಬಳಿಕ ಇಂದು ರಾತ್ರಿ ಬೇಗನೆ ಮಲಗಿ ನಿದ್ದೆ ಮಾಡಿದ್ದ. ರಾತ್ರಿ ಅದೆಷ್ಟೋ ಹೊತ್ತಿಗೆ ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿದಾಗ ಅವನು ನಿದ್ದೆಯ ಅಮಲಿನಲ್ಲಿದ್ದ. ಅವನಿಗೀಗ ನಿಜವಾಗಿಯೂ ಕೋಪ ಬಂದಿತ್ತು. ಥೂ, ಸರಿಯಾಗಿ ನಿದ್ದೆ ಮಾಡೋಕೆ ಬಿಡಲ್ಲ. ಯಾರಪ್ಪ ಇಷ್ಟು ಹೊತ್ನಲ್ಲಿ ನಂಗೆ ಕಾಲ್ ಮಾಡ್ತಾ ಇರೋದು ಎಂದು ಶಪಿಸುತ್ತಲೇ ಅವನು ಸೆಲ್ ಫೋನ್ ತೆಗೆದು ನೋಡಲು ಅದು ಸನ್ನಿಧಿಯ ಸೆಲ್ ಫೋನ್ನಿಂದ ಬಂದ ಕರೆಯಾಗಿತ್ತು ಎಂದು ಅವನಿಗೆ ಬೇರಾರೂ ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ಆದರೆ ಅವಳ ಸೆಲ್ ಫೋನ್ ಅವಳ ಬಳಿ ಇಲ್ಲ, ಅವಳ ತಂದೆಯ ಬಳಿ ಇದೆ. ಇಷ್ಟು ಹೊತ್ತಿಗೆ ಯಾಕಾಗಿ ಕರೆ ಮಾಡುತ್ತಿದ್ದಾರೆ? ಅವನು ನಿದ್ದೆಗಣ್ಣಲ್ಲಿ ತನ್ನ ಸೆಲ್ ಫೋನ್ ತೆಗೆದು ಕಾಲ್ ರಿಸೀವ್ ಮಾಡಿ ಹಲೋ ಎಂದು ಹೇಳಿದ. ಇಂದು ತಂದೆಯ ಮಾತು ಕೇಳಿ ಅವಳನ್ನು ಹಿಡಿಯುವವರೇ ಇರಲಿಲ್ಲ. ಅಷ್ಟು ಸಂತೋಷವಾಗಿತ್ತಲ್ಲ ಸನ್ನಿಧಿಗೆ. ಅವನನ್ನು ಆಟವಾಡಿಸಬೇಕೆಂದುಕೊಂಡಳು. ಅವಳು ಮಾತಾಡದೆ ಕರೆ ಸ್ಥಗಿತಗೊಳಿಸಿದ್ದಳು. ಬಹುಶಃ ಅಂಕಲ್ ಮಾಡಿರಬೇಕು, ತಪ್ಪಿ ಹೋಗಿ ಕಾಲ್ ಮಾಡಿದ್ದಾರೇನೋ ಎಂದು ಸುಮ್ಮನಾದ ವೇದಾಂತ್. ಆದರೆ ಅವನ ಸೆಲ್ ಫೋನ್ ಮತ್ತೆ ಮತ್ತೆ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಬಹುಶಃ ಅಂಕಲ್ಗೆ ಏನೋ ಕಷ್ಟ ಆಗಿರ್ಬೇಕು, ನನ್ನ ಹತ್ರ ಹೇಳ್ಕೊಳ್ಳೋಕೆ ಸಂಕೋಚ ಪಟ್ಕೋತಿದ್ದಾರೆ. ಹೇಗೂ ಮನೆ ಗೊತ್ತಿದೆಯಲ್ಲ, ತಾನೇ ಅಲ್ಲಿಗೆ ಹೋದರಾಯಿತು ಎಂದುಕೊಂಡು ಬಟ್ಟೆ ಬದಲಾಯಿಸಿ ಹೊರಟ ವೇದಾಂತ್. ಸನ್ನಿಧಿಗೆ ಇಂದು ಅವನನ್ನು ಆಟವಾಡಿಸುವ ಮನಸ್ಸು. ಮತ್ತೆ ಕಾಲ್ ಮಾಡಿದ್ದಳು. ಅವನು ಕರೆ ಸ್ವೀಕರಿಸುತ್ತಲೇ ಕರೆ ಸ್ಥಗಿತಗೊಳಿಸುತ್ತಿದ್ದಳು. ಮನೆಯವರ ಯಾರಿಗೂ ಗೊತ್ತಾಗದೆ ಸನ್ನಿಧಿ ಕಾಲ್ ಮಾಡುತ್ತಿದ್ದಾಳೆ. ಆದರೆ ವೇದಾಂತ್ ಅವರ ಮನೆಗೆ ಹೊರಟು ಬರುತ್ತಿದ್ದಾನೆ. ಎರಡು ಮೂರು ಬಾರಿ ಮಿಸ್ಡ್ ಕಾಲ್ ಮಾಡಿದಾಗ ವೇದಾಂತ್ ನ ತುಟಿಯಂಚಿನಲ್ಲಿ ನಸುನಗು ಚಿಮ್ಮಿತು. ಈ ಕೆಲ್ಸ ಮಾಡ್ತಾ ಇರೋದು ತನ್ನ ತುಂಟ ಹುಡುಗಿಯೇ, ಬೇರೆ ಯಾರೂ ಅಲ್ಲ ಅವನಿಗೀಗ ಸ್ಪಷ್ಟವಾಯಿತು. ಸಾನು, ನನ್ನ ನಿದ್ದೆ ಹಾಳು ಮಾಡಿದ್ಯಲ್ಲ, ನಿನ್ನ ವಿಚಾರಿಸ್ಕೋಬೇಕಾಗಿದೆ. ಈಗಲೇ ಅಲ್ಲಿಗೆ ಬಂದುಬಿಡ್ತೀನಿ. ನಿನ್ನ ಸೆಲ್ ಫೋನ್ ನಿಂಗೆ ಸಿಕ್ಕಿದೆ ಅಂದ್ರೆ ಕಾಲ್ ಮಾಡಿ ಹೇಳುವುದು ಬಿಟ್ಟು ನನ್ನ ಜೊತೇನೆ ಆಟ ಆಡ್ತೀಯಾ, ನಿಂಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಎಂದು ಮನಸ್ಸಿನಲ್ಲಿ ಹೇಳುತ್ತಾ ಅವಳ ಸೆಲ್ ಫೋನ್ಗೆ ಒಂದು ಸಂದೇಶ ಕಳುಹಿಸಿದ್ದ. ಹಾಯ್ ಅಂಕಲ್, ನೀವು ಕಾಲ್ ಮಾಡ್ತಾ ಇದ್ದೀರಿ ಅಂದ್ರೆ ನನ್ನಿಂದ ಏನೋ ಕೆಲ್ಸ ಆಗ್ಬೇಕು ಅಂತ ಅರ್ಥ. ಮಧ್ಯ ರಾತ್ರಿ ಆಗ್ತಾ ಬಂತಲ್ಲ, ಆದ್ರಿಂದ ನಿಮ್ಗೆ ಸಂಕೋಚವಾಗ್ತಿದೆ ಅನ್ಸುತ್ತೆ. ಈಗ್ಲೇ ಹೊರಟು ಬರ್ತಾ ಇದ್ದೀನಿ ಅಂಕಲ್. ಇನ್ನು 15 ನಿಮಿಷಕ್ಕೆ ನಾನು ನಿಮ್ಮ ಮನೆ ಮುಂದೆ ಇರ್ತೀನಿ ಎಂದು ಜಯರಾಮ್ ಅವರನ್ನು ಸಂಬೋಧಿಸಿ ಅವರಿಗಾಗಿ ಒಂದು ಉದ್ದವಾದ ಸಂದೇಶವನ್ನು ರವಾನಿಸಿದ ವೇದಾಂತ್. ಅವನ ಸಂದೇಶವನ್ನು ಓದಿದ ಸನ್ನಿಧಿ ಇನ್ನಿಲ್ಲದ ಆತಂಕದಿಂದಾಗಿ ಬೆವರಲಾರಂಭಿಸಿದ್ದಳು. ಈಗ ಅವಳಾಗಿಯೇ ವೇದಾಂತ್ಗೆ ಕರೆ ಮಾಡಿದಳು. ಆದರೆ ಅವನು ಅವಳ ಕಾಲ್ ಸ್ವೀಕರಿಸಲೇ ಇಲ್ಲ. ಸಂದೇಶದ ಮೇಲೆ ಸಂದೇಶ ಕಳುಹಿಸಿದಳು ಸನ್ನಿಧಿ. ಅವನು ಸಂದೇಶವನ್ನು ಓದಲೇ ಇಲ್ಲ. ಮತ್ತೆ ಮತ್ತೆ ಕರೆ ಮಾಡಿದ್ದಳು. ಅವನ ಸೆಲ್ ಫೋನ್ ಔಟ್ ಆಫ್ order ಎಂದು ಬರುತ್ತಿತ್ತು. ತಾನು ಏನೋ ಮಾಡಲು ಹೋಗಿ ಇನ್ನೇನೋ ಆಗುತ್ತಿದೆ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ಮನೆ ಮುಂದೆ ಬರಬಹುದು. ಮನೆಯ ಕರೆಗಂಟೆ ಒತ್ತಬಹುದು. ಆಗ ಮನೆಯವರಿಗೆಲ್ಲ ಗೊತ್ತಾಗುತ್ತದೆ. ತಾನು ಸಿಕ್ಕಿಬೀಳುವುದು ಖಂಡಿತ. ಅವಳು ಮಾಡಿದ ಮೊದಲ ಕೆಲಸವೆಂದರೆ ಕರೆಗಂಟೆಯ ಸ್ವಿಚ್ ಆಫ್ ಮಾಡಿಬಿಟ್ಟಳು. ಒಂದು ವೇಳೆ ಅವನು ತಂದೆಗೆ ಕಾಲ್ ಮಾಡಿದರೆ? ಹಾಗಂದುಕೊಂಡಾಗ ಅವಳು ಚಳಿ ಜ್ವರ ಬಂದಂತೆ ನಡುಗಿಬಿಟ್ಟಳು. ಪ್ಲೀಸ್ ವೇದಾಂತ್, ನನ್ನ ಕಾಲ್ ರಿಸೀವ್ ಮಾಡು. ನಾನು ಸಾನು ಕಾಲ್ ಮಾಡ್ತಿರೋದು. ಪಪ್ಪ ಇವತ್ತು ನನ್ನ ಸೆಲ್ ಫೋನ್ ನಂಗೆ ಕೊಟ್ಟಿದ್ದಾರೆ. ಅವಳು ಸಂದೇಶದ ಮೇಲೆ ಸಂದೇಶ ಕಳುಹಿಸಿದ್ದಳು. ಆದರೆ ಅವನಿಂದ ಯಾವ ಉತ್ತರವೂ ಇಲ್ಲ. ಅವನು ನೋಡುತ್ತಲೂ ಇಲ್ಲ. ಕ್ಷಣ ಕ್ಷಣಕ್ಕೂ ಅವಳ ಆತಂಕ ಹೆಚ್ಚಾಗುತ್ತಿತ್ತು. ಏನು ಮಾಡಬೇಕೆಂದು ತೋಚುತ್ತಿಲ್ಲ ಸನ್ನಿಧಿಗೆ. ಈಗ ವೇದಾಂತ್ ಬೇಕೆಂದೇ ಹೀಗೆ ಮಾಡುತ್ತಾನಾ? ಅವಳಿಗೂ ಸಂಶಯ ಬಂದಿತ್ತು. ಪಪ್ಪ ನನ್ನ ಸೆಲ್ ಫೋನನ್ನ ನಂಗೆ ಕೊಟ್ಟಿದ್ದಾರೆ. ವೇದಾಂತ್, ನಾಳೆ ನಿಂಗೊಂದು ಸರ್ಪ್ರೈಸ್ ಇದೆ. ಒಂದು ವೇಳೆ ಅವನು ತನ್ನ ಸಂದೇಶವನ್ನು ನೋಡಿ ಉತ್ತರಿಸದೆ ತನ್ನನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದಾನಾ? ಸಂಶಯದಿಂದ ಹಾಗೊಂದು ಸಂದೇಶವನ್ನು ರವಾನಿಸಿದ್ದಳು ಸನ್ನಿಧಿ. ಆಗಲೂ ವೇದಾಂತ್ ಅದನ್ನು ನೋಡಲಿಲ್ಲ, ಕರೆಯೂ ಮಾಡಲಿಲ್ಲ. ಅವಳು ಮಾಡಿದ ಯಾವ ಪ್ರಯತ್ನವೂ ಫಲಿಸುತ್ತಿಲ್ಲ. ಆತಂಕದಿಂದ ಒಂದೊಂದು ಕ್ಷಣವೂ ಯುಗದಂತೆ ಭಾಸವಾಗುತ್ತಿತ್ತು. ಅಷ್ಟರಲ್ಲಿ 10 ನಿಮಿಷಗಳು ಕಳೆದು ಹೋಗಿತ್ತು. ಅವಳ ಮನೆ ಮುಂದೆ ಕಾರೊಂದು ಬಂದು ನಿಂತ ಸದ್ದು ಕೇಳಿಸಿತು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಗೇಟು ತೆರೆಯಬಹುದು. ಕ್ಷಣಗಣನೆ ಮಾಡುತ್ತಿದ್ದಾಳೆ. ಅಷ್ಟರಲ್ಲಿ ಆ ಕ್ಷಣ ಬಂದೇ ಬಿಟ್ಟಿತ್ತು. ಗೇಟ್ ತೆಗೆದ ಸದ್ದಾಯಿತು. ಅವಳಿಗೆ ಹಾಲ್ನಿಂದ ಕಿಟಕಿಯ ಮೂಲಕ ಹೊರಗೆ ನೋಡಲು ಭಯವಾಗುತ್ತಿದೆ. ಮೈಯೆಲ್ಲ ನಡುಗುತ್ತಿದೆ. ಇನ್ನು ತನಗೇನು ಕಾದಿದೆಯೋ ಎಂಬ ಆತಂಕದಿಂದಲೇ ಮನಸ್ಸು ಗಟ್ಟಿ ಮಾಡಿಕೊಂಡು ಹೊರ ನೋಡಿದಳು ಸನ್ನಿಧಿ.
ಹಾಗಾದರೆ ಅಲ್ಲಿ ಬಂದವರಾರು? ವೇದಾಂತ್? ಅವಳು ಅವನನ್ನು ಆಟ ಆಡಿಸಿದ್ದಕ್ಕಾಗಿ ಅಲ್ಲಿಗೆ ಬಂದುಬಿಟ್ಟನಾ? ಅವಳು ಸಿಕ್ಕಿಹಾಕಿಕೊಂಡಳಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.